ಸರಿ ಸತ್ಯ ಇದೆ. ಇವರು ದೇವಸ್ಥಾನ ಕಮಿಟಿಯವರು, ನಮ್ಮ ಲೋಕಲ್ ಕಮಿಟಿಯವರು ಏನು ಮಾಡ್ತಾ ಇದ್ದಾರೆ ಅಂದರೆ ಹೋರಾಟಗಾರರಿಗೆ ಬೆದರಿಕೆ ಬೆದರಿಕೆ ಒಡ್ತಾ ಇದ್ದಾರೆ. ಜನಗಳಿಗೆ ಬೆದರಿಕೆ ಒಡ್ಡಿ ಜನಗಳನ್ನು ಹೆದರ್ಸುವುದೇ ಇವರು ಮೂವತ್ತು ವರ್ಷಗಳ ಒಂದು ಅವಧಿ ಅದರದಾಗ ಬಂದೈತಿ ಇವ್ರದ್ದು. ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗ್ಬೇಕಾಗ್ತದೆ. ಒಟ್ಟು ಜಿಲ್ಲಾ ಒಂದು ನ್ಯಾಯಾಧೀಶರು ಅಡ್ಮಿನಿಸ್ಟ್ರೇಟಿವ್ ಬರ್ತಾರ ಈ ಶ್ರೀ ಮಾಲ್ತೇಶ್ ಟೆಂಪಲ್ ಕಮಿಟಿಗೆ. ನಮ್ಮ ಬೇಡಿಕೆ ಏನು, ಬರುವ ಭಕ್ತರಿಗೆ ಅವ್ರು ಕೂಡ ಆದಾಯ, ಅವ್ರಿಗೆ ಮೂಲಭೂತ ಸೌಕರ್ಯಗಳು, ಶೌಚಾಲಯ, ಪಾರ್ಕಿಂಗು, ಟಾಯ್ಲೆಟ್ ರೂಮು, ಆಮೇಲೆ ಸ್ನಾನಗೃಹ, ವಸತಿ ಗೃಹ, ರಸ್ತೆ, ಆಮೇಲೆ ಕಮಿಟಿ ಬದಲಾವಣೆ ಐದು ವರ್ಷಕ್ಕೊಮ್ಮೆ ಸಾರ್ವಜನಿಕವಾಗಿ ಬೈಲ ಕಾನೂನು, ಅವರು ಕಾನೂನು ಹೇಳ್ತೈತಿ ಬೈಲ, ಆದ್ರೆ ಐದು ವರ್ಷಕ್ಕೊಮ್ಮೆ ಆಗೇ ಅಲ್ಲ, ಈಗ ಇಪ್ಪತ್ತೈದು ವರ್ಷ ಆತ. ಮತ್ತೆ ಏನು ಇವರು ಹೊಸ ಬಿಲ್ಲಾಡ ಆಡಳಿತ ಮಾಡ್ತಾರೆ, ಏನು ದೇವ್ರ ಬಿಡ್ತಾರೆ, ಎಲ್ಲರನ್ನ ಎದುರಿಸ್ಕೊಂತ, ಎಲ್ಲರಿಗೆ ಹೆದರಿಕೆ ಹಾಕ್ಯಂತ ಇದನ್ನ ಮಾಡಕತ್ತಾರ. ಇವರು ಗೊಡ್ಡ ಬೆದರಿಕೆ ನಾವು ಎದುರಂಗಿಲ್ಲ.
ಅವನು ಬೇಡಿ ಅದಾನ ಹೋಗಿ.
ನಮ್ಮ ಹೋರಾಟ ಇವು ಬೇಕು. ಅದಕ್ಕೆ ಮೂವತ್ತು ತಾರೀಕು ಗಡುವು ಕೊಟ್ಟಿದ್ದೇವೆ ನಾವು. ಇದೇ ತಿಂಗಳು ಮೂವತ್ತನೇ ತಾರೀಕು ಗಡುವು ಸೋಮವಾರ. ಆ ಗಡುವು.